So hi hello good morning, welcome back to my ನಮ್ಮಮ್ಮನ ಚಾನಲ್ಗೆ. ಸೊ ನಾವು ನೆನ್ನೆ ಊರಿಗೆ ಹೋಗಿದ್ವಲ್ಲ, ಊರಿಗೆ ಹೋಗಿ ಬಂದು ಇದು ನೆಕ್ಸ್ಟ್ ಡೇ ಸಂಡೇ. ಸೊ ಎಲ್ಲರೂ ಇವಾಗ ನಾವು ನಮ್ಮ ಮಮ್ಮಿ ಮೇಲ್ಗಡೆ ಬಟ್ಟೆ ಮತ್ತು ನಮ್ಮ ಅಪ್ಪನ ಬ್ಯಾಗು ಎಲ್ಲ ಇತ್ತಲ್ವ, ಅದನ್ನೆಲ್ಲ ವಾಶ್ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲರೂ ಇಲ್ಲಿ ಬಟ್ಟೆ ವಾಶ್ ಮಾಡಿಕೊಂಡು, ನನ್ನ ತಮ್ಮ ನೀರಲ್ಲಿ ಆಡ್ತಾನೆ, ತೋರಿಸ್ತೀನಿ ಬನ್ನಿ. ಇವ್ರು ನೋಡಿ, ನಮ್ಮಮ್ಮ ಬಕೆಟಲ್ಲಿ ಅಜ್ಜಕ್ಕೆ ಅಂತ ಇಟ್ಟಿರೋ ನೀರನ್ನ ಏನು ಆಟ ಆಡ್ತಾನೆ. ನಾನು ಅಷ್ಟೊತ್ತಿಂದ ನಾನು ಹಿಂಗೆ ಆಟ ಆಡ್ತಾ ಇದ್ದೆ ಇಲ್ಲಿ. ಸೊ ನಮ್ಮ ಮದರ್ಸ್ ಜಾಬ್.
Sunday job. ನೆನ್ನೆ ಊರಿಗೆ ಹೋಗಿ ಬಂದ್ವಲ್ಲ, ಬಟ್ಟೆ ಎಲ್ಲ ಒಗಿಬೇಕಿತ್ತು, ಹಳೇದು ಬ್ಯಾಗ್ ಎಲ್ಲ ಒಗಿಬೇಕಿತ್ತು ನಮ್ಮ ಮನೆಯವ್ರದ್ದು. ಮತ್ತೆ ಕೆಳಗೆ ಹೋಗಿದ್ರೆ ಮೇಲೆ ಎತ್ಕೊಂಬರೋದು ರಿಸ್ಕು, ಅದಕ್ಕೆ ಇಲ್ಲೇ ಒಗೆದ್ಬಿಟ್ಟು ಇಲ್ಲೇ ಒಣಗಾಕೋಣ ಅಂತ ಮಾಡ್ತಾ ಇದ್ದೀನಿ.
ನಾನು ಹೇಳಿದ್ನ ನಮ್ಮಮ್ಮನೂ ಹೇಳ್ತವ್ರೆ ಮತ್ತೆ.
ಹಾಗೆ ಶೂವು ಸಾಕ್ಸು ಎಲ್ಲ ವಾಶ್ ಮಾಡಬೇಕಿತ್ತು, ಮತ್ತು ಅಲ್ಲೂ ಹಚ್ಕೊಂಡು ಎತ್ಕೊಬರೋಕ್ಕಲ್ಲ, ಅದಕ್ಕೆ ಇಲ್ಲೇ ಒಗೆದು ಇಲ್ಲೇ ಒಣಗಾಕ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ,
ಸೊ ನಾವು ಆಟ ಆಡೋದನ್ನ ಇವಾಗ ತೋರ್ಸೋಣ. ಸೊ ಇಲ್ಲೆಲ್ಲ ನಮ್ಮಮ್ಮ ಆಟ ಆಡ್ತಿದ್ದಾರೆ, ಅಲ್ಲೆಲ್ಲ ಬ್ಯಾಗ್ಸ್ ಎಲ್ಲ ಇದೆ. ನನ್ನ ತಮ್ಮ ನೋಡಿ, ತೋರ್ಸು ಏನಂತ ಆಡ್ತಿದ್ಯ ತೋರ್ಸು ಅಂತ. ನನ್ನ ಮೇಲೆ ನೀರು ಎಸೆಯೋದಂತೆ ನಾನು ಅಂತೆ.
ಬೇಡ ಫೋನ್ ಹಿಡ್ಕೊಂಡು ಆಟ ಆಡ್ಬೇಡ ನೀನು. Hi hello good morning, welcome back to my YouTube channel. ಇವತ್ತು ಬಂದು ಮಂಗಳ ಗೌರಿ ವ್ರತ. ಸೊ ಹಬ್ಬಕ್ಕೆ preparation ಮಾಡ್ಕೋತಾ ಇದ್ದೀವಿ. ಮಾವಿನ ತೋರಣ ಕಟ್ಟಿ ನನ್ನ ಮಗಳು ಈಚೆ ಕಡೆ ಹೂವು ಎಲ್ಲ ಹಾಕಿ ಇಟ್ಟಿದ್ದಾಳೆ. ಸೊ ಬಾಳೆಕಂಬ ಎಲ್ಲ ನೆನ್ನೆನೇ ತಂದಿದ್ದೀವಿ.
ನಾನೇ ಹಾಕಿದ್ದೆ ಫ್ರೆಂಡ್ಸ್.
ಇವಾಗ ನನ್ನ ಮಗಳು ತೋರಣ ಎಲ್ಲ ಇವಳೇ ಹಾಕಿದ್ದಂತೆ. ನೀವು ನಂಬ್ತೀರಾ?
ಅವ್ರು ನಂಬ್ತಾರೆ, ಅವರೆಲ್ಲ ನನ್ನ ಫ್ರೆಂಡ್ಸು, ನಂಬ್ತಾರೆ ನಂಬ್ತಾರೆ ಅಮ್ಮ.
ಹೌದಾ ಅಮ್ಮ? ಅಲ್ಲ, ನನ್ನ ಕೈಲಿ ಮಾಡಿಸ್ಬಿಟ್ಟು ಇವಳ ಹೆಸ್ರು ತೆಗ್ದಾಳೆ. ಸೊ ನಮ್ಮನೆ ಮಾವಿನ ತೋರಣ ನೋಡಿ ಸೂಪರ್ ಆಗಿದೆ ಅಲ್ಲ. ಇನ್ನು ಕೆಲಸ ಮಾಡಬೇಕು, ಮನೆ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಬಂದು ವಾರ ಮಾಡಬೇಕು. ಏ ಕಲರ್ ಇರೋದು ಮಾತ್ರ ತೆಗಿ, ಅದು ಶೇಡ್ ಹೋಗಿದೆ ನೋಡೋದು ಒಂದು, ಇನ್ನೊಂದಿದೆಯಾ ನೋಡು. ನಿನ್ನೇನು ತೋರಿಸ್ಲಿ, ನೀನೇನು ಕೆಲಸ ಮಾಡ್ತಾ ಇದೀಯ ಅಂತ.
ಫ್ರೆಂಡ್ಸ್ ಇಲ್ಲ ಲೈಟಿಂಗ್ ಹಾಕಿಲ್ಲ ಫ್ರೆಂಡ್ಸ್ ಕಾರಣಕ್ಕೆ. ಹಾ
ಹ್ಞೂ
ಏಯ್ ನನ್ ನೋಡಿ ಫ್ರೆಂಡ್ಸ್,
ಬೆಳಗ್ಗೆ ಹೊತ್ತು ಲೈಟಿಂಗ್ಸ್ ಹಾಕ್ಬಿಟ್ಟು ಏನು ಆನ್ ಮಾಡ್ತೀಯ?
ರಾತ್ರಿ
ರಾತ್ರಿಗೆ ಹಾಕ್ಬಿಟ್ಟು ಕರೆಕ್ಟು.
ಇಲ್ಲ
ಈ ಸತಿ ದೀಪಾವಳಿಗೆ ಬಾಗ್ಲಿಗೆ ಲೈಟಿಂಗ್ಸ್ ಹಾಕ್ಬಿಟ್ಟು ಇಲ್ಲಿ ಪ್ಲಗ್ ಮಾಡ್ಬಿಡೋದು. ಚಿನ್ನಮ್ಮನೆ ಚಿನ್ನಮ್ಮನೆ ಚಿನ್ನ
ನಾನೇ ಕಾಪಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್, ಇವರು ಹೆಂಗಿದ್ದಾರೆ ನಿಮ್ ಯೂಟ್ಯೂಬರು.
ಎದ್ದೋಗಿ ಸ್ನಾನ ಮಾಡು ಫಸ್ಟ್ ನೀನು.
ಹಾ ನಾನು ಹೋಗಿ ಬಂದ್ಬಿಟ್ಟು ನಾನು ಮೆಹಂದಿ ಇಟ್ಕೊಳ್ತೀನಿ.
ಅಯ್ಯಪ್ಪ, ಮೆಹಂದಿ ಹಚ್ಕೋತಾಳೆ ಇವಳು. ಮಕ್ಕಕ್ಕೆಲ್ಲ ಹಚ್ಕೋಬೇಡ ಕಣ, ನೀ ಕೈಗೆ ಹಚ್ಕೋ ಮೆಹಂದಿ. ಮಕ್ಕಕ್ಕೆ ಹಚ್ಕೋತಾರೆ ಏನಾರ ಮೆಹಂದಿನ? ಈ ಶುಭ
ಅವನಂತ ಹುಚ್ಚಾರ ಹಚ್ಕೊಳ್ತಾರೆ.
ಏನಮ್ಮ
ನಂದು ಹಾಕೊಂಡಿರ್ಲಿಲ್ಲ.
ಹೌದಮ್ಮ, ಆಯ್ತಮ್ಮ,
ಆ ಇಲ್ಲ.
ಈ ಸತಿ ದೀಪಾವಳಿಗೆ
ಓಕೆ ಓಕೆ ಬಿಡು, ಹೋಗ್ಲಿ. ಇಲ್ಲ ಅಂದರೆ ಬಿಡು, ಸಾಕು, ಹೋಗ್ಲಿ. ಒಂದೇನ ಸಿಕ್ಕಿದ್ದು,
ಇನ್ನೊಂದು ಕಲರ್ ಶೇಡ್ ಹೋಗಿದೆ.
ಅದೇ ಬಿಟ್ಟೋಗಿದೆ ಅದು ಹಾಕಿ ಹಾಕಿ.
ಮೇಲೆ ಬರ್ತೀರ?
ಏಯ್ ಸುಮ್ಮನಿರೇ, ಎರಡೇ ಇರಲಿ ಬಿಡು ಸಾಕು, ಸುಮಾರಾಗಿ ಐತೆ ಅದು. ಇನ್ನೊಂದು ಶೇಡ್ ಹೊಟ್ಟೋಗಿದಲ್ಲ, ಎರಡು ಸಾಕು ಗಣೇಶನಿಂದ ಹಾಕೋಕ್ಕೆ.
ಅಮ್ಮ, ಮೇಲೆ ಬರ್ತೀರ?
ಬೆಳ್ಳಿದೊಂದು ಚಿನ್ನದೊಂದು
ಬೆಳ್ಳಿದೊಂದು ಚಿನ್ನದಂತಂತ ಇದು ಕಲರ್ ಹೊಟ್ಟೋಗಿದೆ ಅಲ್ಲ ಅದಕ್ಕೆ.
ಕಾಲ್ ಕಾಲ್ ಕೆ ಜಿ ಇದೆ, ಕಾಲ್ ಕಾಲ್ ಕೆ ಜಿ ಒಂದೊಂದು.
ಕಾಲು ಕಾಲು ಕೆ ಜಿ ಏನಮ್ಮ?
ಮನೆ ಬರ ಮೇಲೆ ಬರ್ತಾರೆ ಇವಾಗ.
ಮಾಮಿ ಮಾಡೋಕ್ಕೆ ಮೆಹಂದಿ ಬಿಡಿಸ್ತಾರೆ. ಇವನು ಇಲ್ಲಿ ಫಂಕ್ಷನ್ ಮೆಹಂದಿ ಹಾಕ್ಸಿದ್ವಲ್ಲ, ಅವಳಿಗೆ ಕೋನ್ ತಗೋಬಾರೆ, ಒಂದು ಸಿಂಪಲಾಗಿ ಮಾಮೂಲಿ ಭರತನಾಟ್ಯಕ್ಕೆ ಹಾಕತ್ತಾರಲ್ಲ ಆ ಥರ ಹಾಕೋಣ ಕೋನು ಅಂತ ಅಂದರೆ, ಇವ್ನು ಮೆಹಂದಿ ಬಿಡೋರು ಬರ್ತಾರೆ ಮೆಹಂದಿ ಹಾಕ್ಸು ಅಂತೆ, ಮತ್ತೆ ಖರ್ಚು ಮಾಡ್ಕೊಂಡು ಹಾಕ್ಸು ಅಂತ.
ಓ ಎಷ್ಟೊಂದು
ಎತ್ತಿಕಮ್ಮ ಸಾಕು, ಇದು ಮಾಡ್ಕೊಳ್ಳೋಣ, ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ತಾವ್ರೆ ಹೂವು ಎತ್ಕೋಬೇಕಿತ್ತು, ಯಾರ ತಾವ್ರೆ ಹೂವು ಎತ್ಕೋ, ಅದ್ರಲ್ಲಿ ಎರಡು ಇದೆಯಲ್ಲ ತಾವ್ರೆ ಹೂವು.
ಅಂದ್ರೆ
ಕಮಲ
ಕಾಮ್ಲ ಅಂತ
ಕಮಲ ಸೆಂಟು ನಾಚಿಮೇ ನಾಚಿಮೇ, ಅವಾಗ ಹಾಡು ಹೇಳ್ತಿದ್ವಿ ನಾವು, ಆ ಥರದ್ದೊಂದು ಗೇಮ್ ಇತ್ತು, ಅದು ಮರ್ತೇ ಹೋಗಿದೆ. ನಿಮ್ಮ ಅಪ್ಪಂಗೆ ಗೊತ್ತಿರುತ್ತೆ, ಕೇಳಬೇಕು.
ನಮ್ಮಪ್ಪಂಗೆ ಏನು ಆಟ ಗೊತ್ತಿಲ್ಲ.
ಎಲ್ಲ ಗೊತ್ತು ನಿಮ್ಮಪ್ಪ, ಸಕಲ ಕಲಾ ವಲ್ಲಭ.
ಅಮ್ಮ, ಇದಿಷ್ಟ ಸಿಕ್ಕಿದ್ದು.
ಏ ಅದಲ್ಲಮ್ಮ, ಲೋಟಸ್ ಅಲ್ಲಿ ಇದೆಯಲ್ಲ, ಅಲ್ಲಿ ಕವರಲ್ಲಿ ಕಾಣ್ತಾ ಇಲ್ವಾ ಇಲ್ಲಿ? ಹಾ, ಆ ಥರದ್ದು ಇನ್ನೊಂದು ಇದೆಯಲ್ಲ, ಎತ್ಕೋ. ಅದೇ ತಿಂತೀಯ, ಹಿಂಗೆ ಆಡ್ತಾ ಇರೋ. ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿ ಬಂದಿದ್ದಾಯ್ತು. ಇವಾಗ ದೇವ್ರ ಪೂಜೆ ಮಾಡಬೇಕು. ನಾಳೆ ಗಣಪತಿಗೆ ಮೋದಕ ರೆಡಿ ಮಾಡಬೇಕು. ಮೋದಕ ಪ್ರಸಾದಕ್ಕೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಬನ್ನಿ, ಬ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ಸಂಜೆ ಹೋಗಿ ಗಣಪತಿ ತೊಗೊಂಡು ಬರಬೇಕು. ಸೊ ಫ್ರೆಶ್ ಅಪ್ ಆಗಿದ್ದಾಯಿತು, ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ. ನನ್ನ ಮಗಳೂ ಫ್ರೆಶ್ ಅಪ್ ಆಗಿ
ನಮ್ಮಮ್ಮ ಬೆಳಗ್ಗೆ ತಿಂಡಿ ಫ್ರೈಡ್ ರೈಸ್ ಮಾಡಿದ್ರು. ಬೆಳಗ್ಗೆನೆ ತಿಂದಿದ್ದೆ ನಾನು, ಹೊಟ್ಟೆ ಹಸಿತಿತ್ತು, ಅದಕ್ಕೆ ತಿಂತಿದ್ದೀನಿ.
ಎರಡನೇ ಟ್ರಿಪ್ ತಿಂತಾವಳೆ. ಇವಂದು ಸ್ನಾನ ಆಯಿತು.
ಇಷ್ಟು ಮಾಡ್ಕೊಂಡು ತಲೆ ಅಳ್ತಾ ಇದ್ದೀನಿ, ಶಾಂಪು ಹಾಕೊಂಡು.
ಒಂದು ಶಾಂಪ್ ಹಾಕ್ಕೊಂಡು ಹೇಳ್ತಿದ್ನಂತೆ, ಅದು ಹೇಳ್ತಾನೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ಅಂದರೆ ಒಂದೊಂದೇ ಹೂವು ಇಟ್ಟು ನೀಟಾಗಿ ಪೂಜೆ ಮಾಡ್ಕೊಳ್ಳೋಣ. ಇವತ್ತು ಮಂಗಳಗೌರಿ ವ್ರತ ಅಲ್ವಾ, ಹಾಗಾಗಿ ನಾಳೆ ಮಿಕ್ಕಿದ್ದೆ ಜಾಸ್ತಿ ಹೂವು ಹಾಕಿ ಪೂಜೆ ಮಾಡೋಣ ಅಂತ ಒಂದೊಂದು ಇಟ್ಟು ಪೂಜೆ ಮಾಡ್ತೀನಿ ಇವತ್ತು. ಸೊ ಫಸ್ಟು ಪೂಜೆ ಮುಗಿಸ್ಬಿಡ್ತೀನಿ. ಕಲಸಕ್ಕೆ ಎಲೆ ಎಲ್ಲ ಇಕ್ಬೇಕು, ಎಲ್ಲಿಟ್ಟೆ ಎಲೆ ನೋಡ್ತೀನಿ ರೀ. ಆಟಾಡಕ ಎಲ್ಲರೂ ಸ್ನಾನ ಮಾಡ್ಕೊಂಡು ಹಬ್ಬ ಮಾಡ್ತಾವ್ರೆ, ಆಟಾಡಕ್ಕೆ ಯಾರು ಬರಲ್ಲ, ಹೋಗು.
ಬೌಂಡ್ರಿಯಿಂದ ಈಚೆ ಸ್ವಲ್ಪ ಸ್ವಲ್ಪ ಉದುರಿಸ್ಬಿಟ್ಟಿದ್ದಾರೆ. ಎಷ್ಟು ಟ್ಯಾಲೆಂಟೆಡ್ ನೋಡಿ ನಮ್ಮ ಮಮ್ಮಿ.
ಪರ್ಫೆಕ್ಟ್ ಆಗಿ ಮಾಡೋಕ್ಕಾಗುತ್ತಾ? ಓವರ್ ಆಗತ್ತ ಅಲ್ಲಿ.
ನಾನು ಸ್ವಲ್ಪ ಹಾಕ್ತೀನಿ ಕೊಡಿ ಅಂದರೆ.
ಹಾ, ನೀನು ಯಾಕಂದ್ರೆ ನೋಡಿ ಹಿಂಗ್ ಅಂತ ಫುಲ್ಲು ದಬಾಕ್ಬಿಡು. ಕಷ್ಟಪಟ್ಟು ಇಷ್ಟೊತ್ತವರೆಗೂ ಡಿಸೈನ್ ಮಾಡ್ಕೊಂಡಿದ್ದೀನಿ ನಾನು ರಂಗೋಲಿನ.
ನೀವು ಅಂದ್ರು ಅಷ್ಟೇ, ಹಾ ಅಂದ್ರು ಅಷ್ಟೇ. ನಮ್ಮನೆ ಕಮಲ ಎರಡು ಕಡೆನೂ ಅರಳು ಬಿಟ್ಟಿದ್ದೆ, ಮಧ್ಯದಲ್ಲಿ ಒಂದು ಪದ್ಮ ಬಿಟ್ಟಿದ್ದೀನಿ. ಸೊ ಔಟ್ಲೈನ್ಗೆ ಇಲ್ಲಿ ವೈಟ್ ಕಲರ್ ಹಾಕೋಬೇಕು, ಯಾಕಂದರೆ ಈ ಟೈಲ್ಸ್ ಕಾಣಲ್ಲ, ಹಾಗಾಗಿ ವೈಟ್ ಕಲರ್ ಸೊಸರಲ್ಲಿ ಸಾರಿಸ್ಬಿಟ್ಟು ಹಾಕಿ.
ಸಸರಲ್ಲಿ ಸಾಸ್ಬಿಟ್ಟು.
ಚಿನ್ನಿದು ಕ್ಯಾಪ್ ಎಲ್ಲಿ ರಂಗೋಲಿ ಐತೆ. ಓಕೆ, ರೆಡಿ ಆಯ್ತು, ಪೂಜೆ ಮಾಡಿ. ಕಲರ್ಸ್ ಬ್ಲಿಂಕಿಟಲ್ಲಿ ತರಿಸಿರೋ ಕಲರ್ಸ್.
ಡಾಮ್ಸ್.
ಡಾಮ್ಸ್ ಅಂತ ಇವಳು ಎಲ್ಲ ಕಲರ್ಸ್ನು ಡಾಮ್ಸ್ ಹೇಳ್ಬಿಡು, ಕ್ರಯಾನ್ಸ್ನ.
ಡಾಮ್ಸ್ ನನ್ನ ಫೇವ್ರೆಟ್ ಇದು. ಡಾಮ್ಸ್ ಎಲ್ಲ ಬೇರೆ ಯಾವ್ದೋ ಇಲ್ಲಿ ಹುಂಜ ಇದೆ, ನಂಗೆ ಗೊತ್ತಿಲ್ಲ.
ಹ್ಞೂ ಇವನಬ್ಬ ಫೋನು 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 ಉಚ್ಚಿ. ಸೊ ಫ್ರೆಂಡ್ಸ್, ನಾನೊಂದು ಐದು ನಿಮಿಷ ರೆಸ್ಟ್ ಮಾಡಿ ಬರೋ ಅಷ್ಟ್ರಲ್ಲಿ ನನ್ನ ಮಗಳು ಮೆಹಂದಿ ತೊಗೊಂಡು ಹೋಗು ಅಂತ ಕಳಿಸಿದ್ದೆ ಅಂಗಡಿಗೆ. ಏನು ಮಾಡ್ಕೊಂಬಂದಳು ನೋಡೋಣ. ಇಪ್ಪತ್ತು ರೂಪಾಯಿ ತೊಗೊಂಡೋಗು ಅಂತ ಕೊಟ್ಟಿದ್ದೆ.
ಆಮೇಲೆ ಸೊ ನಮ್ಮಮ್ಮ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರು, ತೊಗೊಂಡೋಗಿ ಮೆಹಂದಿ ತೊಗೊಂಬ ಅಂತ.
ಹ್ಞೂ ಹ್ಞೂ
ಆವಾಗ ಅದ್ರ ಜೊತೆ ಇನ್ನೂ ಎರಡು ರೂಪಾಯಿ ತೊಗೊಂಡೋಗು,
ಹ್ಞೂ
ಏನೋ ಹನ್ನೆರಡು ರೂಪಾಯಿ ಅಂದರೆ ಬೇಕಾಗುತ್ತೆ ಅಂದ್ಬಿಟ್ಟು ಅಮ್ಮ ಕೊಟ್ಟಿದ್ರ.
ಹ್ಞೂ
ಅಲ್ಲಿ ಮೆಹಂದಿ ಶಾಪಿಗೆ ಹೋಗಿದ್ದೆ. ಮೆಹಂದಿ ಶಾಪಲ್ಲ, ಬಳೆ ಶಾಪಿಗೆ ಹೋಗಿದ್ದೆ. ವೀಲ್ ಇಕ್ಕಿದ್ರು, ಟೂ ರುಪೀಸ್ ಹಾಕ್ಬಿಟ್ಟು ವೀಲ್ ತಿರುಗಿಸಿದ್ರೆ ಅದರಲ್ಲಿ ಏನಿರುತ್ತೆ ಅದನ್ನು ಕೊಡ್ತಾರೆ ಅಂತ ಫ್ರೀಯಾಗೆ ಇತ್ತು.
ಹ್ಞೂ ಹ್ಞೂ
ಸೊ ನಾನು ಅದನ್ನ ಟೂ ರುಪೀಸ್ ಕೊಟ್ಬಿಟ್ಟು ನಾನು ಆಡಿದೆ.
ಹ್ಞೂ
ಲಾಸ್ಟ್ ನಾನೇ ಆಡಿದ್ದು. ಆವಾಗ ಏನೋ ಹತ್ತು ರೂಪಾಯಿದು ಒಂದು ಮೆಹಂದಿ ಮತ್ತು ಓರ್ಬಿ ಬಾಲ್ಸ್ ಎರಡು ಪ್ಯಾಕೆಟ್ ಕೊಟ್ಟಿದ್ದಾರೆ, ಅದು ಹಾಕಿದ್ದೀನಿ.
ವಾಟರ್ ಬಾಲ್ಸಾ
ಹಾಕಿದ್ದೀನಿ ನಮ್ಮಮ್ಮ.
ಸೊ ಫ್ರೆಂಡ್ಸ್, ಇವಾಗ ಕರ್ಜಿಕಾಯಿ ಒಂದು ಐದು ರೆಡಿ ಆಯಿತು ಮಿಕ್ಕಿದ ಹಿಟ್ಟಲ್ಲಿ. ಇಲ್ಲಿ ಬಂದು ಇಪ್ಪತ್ತೊಂದು ಮೋದಕ ಮಾಡಿದ್ದೀನಿ ನೈವೇದ್ಯಕ್ಕೆ.
ತೋರ್ಸಲ್ಲಿ ಹೋಗಿ.
ಇಪ್ಪತ್ತೊಂದು ಮೋದಕನ ಇವಾಗ ಫ್ರೈ ಮಾಡಬೇಕು. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಚಕ್ಲಿ ಮಾಡ್ಬೇಕಿನ್ನ. ಸದ್ಯಕ್ಕೆ ಕರ್ಜಿಕಾಯಿ ಮೋದಕ ಫಸ್ಟ್ ಸ್ವೀಟ್ ಐಟಮ್ ಮಾಡಿಕೊಂಡು ಆಮೇಲೆ ಖಾರ ಮಾಡಬೇಕು. ಅಯ್ಯೋ, ಒಂದು ನಿಮಿಷ ಇರೋ. ಅದಕ್ಕೆ ಫಸ್ಟ್ ಮೋದಕ ಮತ್ತೆ ಕರ್ಜಿಕಾಯಿ ಇವೆರಡನ್ನು ಡೀಪ್ ಫ್ರೈ ಮಾಡೋಣ ಬನ್ನಿ. ಆಲ್ರೆಡಿ ಟೈಮ್ ಆಗಿದೆ, ಇನ್ನ ಗಣಪತಿ ತರಕ್ ಹೋಗ್ಬೇಕು.
ಆತಾ.
ನಮ್ಮ ಮನೆಯವ್ರು ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ. ಇನ್ನ ಇಷ್ಟು ಮಿಕ್ಕಿದೆ ಹಿಟ್ಟು ಕರ್ಜಿಕಾಯಿ. ಕರ್ಜಿಕಾಯಿ ಹಿಟ್ಟು ಎಷ್ಟು ಮಾಡಿದ್ರು ಕ್ಲೀನಾಗಿ ಕ್ಲೋಸ್ ಆಗಲ್ಲ, ಇನ್ನ ಮಿಲತ್ತೆ. ಈ ನನ್ನ ಮಗ ವಿಡಿಯೋ ಮಾಡ್ತೀನಿ ಅಂತ ಇಸ್ಕೊಡ್ತಾನೆ, ಹೆಂಗೆ ಹೇಗೋ ಮಾಡ್ತಾನೆ. ಸೊ ಇದೆಲ್ಲ ಕೆಲಸ ಮಾಡ್ಬೇಕಲ್ವ, ಹಾಗಾಗಿ ಡ್ರೆಸ್ ಎಲ್ಲ ಗಲೀಜಾಗತ್ತೆ ಅಂದ್ಬಿಟ್ಟು ನೈಟಿ ಹಾಕೊಂಡ್ಬಿಟ್ಟಿದ್ದೆ. ಆರಾಮಾಗಿ ಕಂಫರ್ಟಬಲ್ ಆಗಿ ಮಾಡ್ಬೋದು. ಬನ್ನಿ ಇವಾಗ ಡೀಪ್ ಫ್ರೈ ಮಾಡೋಣ.
ಬನ್ನಿ ಫ್ರೆಂಡ್ಸ್, ನಾನು ನಿಮ್ಗೆ ಓರ್ಬಿಸ್ ಕರ್ಕೊಂಬ ಅವ್ರನ್ನ. ವಾವ್, ನೋಡಿ ನಮ್ಮ ಓರ್ಬಿಸ್ ಕ್ಲೀನಾಗಿ ಅಬ್ಸರ್ವ್ ಆಗಿಲ್ಲ ಇನ್ನು. ಅಂದರೆ ಇನ್ನು ಬ್ರೈನ್ ಬ್ರೈನಿ ಬ್ರೈನಿ ಥರನೇ ಇದೆ, ಕ್ಲೀನಾಗಿ ಆಗಿಲ್ಲ. ಅಂದರೂ ಒಂದಿದ್ರಲ್ಲಿ ನೋಡಿ, ನನ್ನ ಕೈಯಲ್ಲಿ ಏನು ಹಿಡ್ದಿದ್ದೀನಿ ಓರ್ಬಿಸು ಇನ್ನೂ ಅಬ್ಸರ್ವ್ ಆಗುತ್ತೆ ಅಂದರೆ ಪ್ಲ್ಯಾನ್. ಸೊ ನಮ್ಮ ಮಮ್ಮಿ ಕಿಚನ್ಗೆ ಎಂಟ್ರಿ ಆಗಿದ್ದೀರಾ. ಇಲ್ಲಿ ದಬಾಕೊಂಡಿರೋವೆಲ್ಲ ಪಾನಿಪುರಿ ಥರ ಕಾಣಿಸ್ತಿರುತ್ತೆ ನಿಮಗೆ.
ಮೋದಕ ಇನ್ನ ಸ್ವಲ್ಪ ಮೋದಕ ಮತ್ತು ಒಂಚೂರು ಕರ್ಜಿಕಾಯಿ ಮಾಡಿದ್ದೀನಿ.
ಐದು ಕರ್ಜಿಕಾಯಿ.
ಇಲ್ಲಿ
ನಮ್ಮ ಮಮ್ಮಿ ಎಷ್ಟೊತ್ತಿದ್ದೀರಾ ಅಮ್ಮ?
ಎಷ್ಟು ಇಟ್ಟಿದೆ ಅಷ್ಟೊತ್ತು ಟೈಮ್ ಸ್ವಲ್ಪ ಇದೆ, ಖಾಲಿ ಆಯಿತು. ಸ್ವಲ್ಪ ಮೋದಕ, ಸ್ವಲ್ಪ ಚಕ್ಲಿ.
ಅದು ನಿಪ್ಪಟ್ಟು ಮಾಡ್ಬಿಡು, ಚಿಕ್ಕ ಚಿಕ್ಕದು.
ನಿಪ್ಪಟ್ಟು ಮಾಡಬೇಕಾ? ಬೇಡ, ಚಕ್ಲಿನ ಮಾಡೋಣ.
ಚಿಕ್ಕ ಚಿಕ್ಕ ಚಿಕ್ಕದು ಬರುತ್ತಲ್ಲ ಈ ಶೇಪ್ನಲ್ಲಿ,
ಏ ಕಡಲೆಕಾಯಿ ಬೀಜ ಎಲ್ಲ ಹಾಕ್ಬೇಕು ನಿಪ್ಪಟ್ಟು ಮಾಡೋಕ್ಕೆ, ಹಂಗೆ ಮಾಡ್ತಾರಾ?
ಹಾಗೆ ಮಾಡು, ಪರವಾಗಿಲ್ಲ.
ತಿಂತೀಯಾ?
ನಾನು ತಿಂತೀನಿ, ನಾನು ತಿಂತೀನಿ, ನೀನು ಮಾಡು.
ಏ ಸೊ ಫ್ರೆಂಡ್ಸ್, ಫೈನಲಿ ಚಕ್ಲಿ ಮತ್ತು ಮೋದಕ ಕರ್ಜಿಕಾಯಿ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಲಾಸ್ಟಲ್ಲಿ ಇಟ್ಟಿತ್ತು, ಅದಕ್ಕೆ ಇದಕ್ಕೇನೆ ಒತ್ಬಿಟ್ಟಿದ್ದೀನಿ, ಅಂದರೆ ಬಾಣಲಿಲೇ ಒತ್ಬಿಟ್ಟಿದ್ದೀನಿ. ಇದು ಈ ಥರ ಮಾಡ್ತಾರಲ್ಲ ಆ ಥರ ಮಾಡಿದ್ದೀನಿ. ಮೂರು ತೂತಿರುತ್ತಲ್ಲ ಅದರಲ್ಲಿ. ಇದೊಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಎರಡೇ ಎರಡಾಗಿದೆ. ಸೊ ಲಾಸ್ಟಲ್ಲಿ ಮಾಡಿರೋಂಥದ್ದು. ಸೊ ಇದಿಷ್ಟು ತಿಂಡಿ ನಮ್ಮ ಗಣಪತಿಗೆ. ಕಾಫಿ ಕುಡಿಬೇಕು ಒಂಚೂರು, ಹಾಲಿಕ್ಕಿದ್ದೀನಿ ಕಾಯಿ. ಸೊ ಫೈನಲಿ ಇವಾಗ ಗಣಪತಿನ ನಮ್ಮ ಮನೇಲಿ ಕುಂಡ್ರಿಸೋಣ ಅಂತ ತಗೊಳಕ್ಕೆ ಬಂದಿದ್ದೀವಿ.
ಬೇಡ ಬಿಡಿ, ನಿಂತ್ಕೊಂಡಿರ್ಲಿ. ಅದರಿಂದ ನಿಮ್ಗೇನ್ ತೊಂದ್ರೆ?
ಸೊ ಇಲ್ಲಿ ಪ್ರತಿಯೊಂದು ಗಣೇಶನೂ ನೋಡ್ಕೊಂಡು ತಗೋಬೇಕು, ಯಾಕಂದರೆ ತುಂಬ ಗಣಪತಿಗಳು ಮುಕ್ಕಾಗಿರ್ತವೆ, ಅಂದರೆ ಮುರಿದೋಗಿರುತ್ತೆ, ಇಲ್ಲ ಡ್ಯಾಮೇಜ್ ಆಗಿರುತ್ತೆ. ಓಕೆನಾ? ಎಲ್ರಿಗೂ ಅರ್ಥ ಆಗಬೇಕಲ್ವ ಭಾಷೆ? ಸರಿ, ಆ ಥರ ಆಗಿರುತ್ತೆ. ಹಾಗಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಹತ್ರ ಈ ಸತಿ ತುಂಬ ಬಜೆಟ್ ಇರಲಿಲ್ಲ, ಹಾಗಾಗಿ ನಮ್ಮ ಬಜೆಟಿಗೆ ತಕ್ಕನಂಗೆ ಚಿಕ್ಕ ಸೈಜಿನ ಗಣಪತಿ ತಗೊಂಡು ಅದಕ್ಕೆ ಮ್ಯಾಚ್ ಆಗುವಂತಹ ಗೌರಿನೂ ತಗೋತಾ ಇದ್ದೆ. ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಿ ಅಂತ ಕೊಟ್ಟೆ. ಅವರು ಅಡ್ಡ ಮಾಡಿದ್ರೆ ಉದ್ದ ಮಾಡುವಂತೆ, ಉದ್ದ ಮಾಡಿದ್ರೆ ಅಡ್ಡ ಮಾಡುವಂತ್ಯ ಅಂತ ಬೈತಾ ಇದ್ರು. ಇನ್ನೇನು ಮಾಡೋಕ್ಕಾಗತ್ತೆ, ಹೆಂಗೋ ಒಂದು ವಿಡಿಯೋ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಪ್ರೈಸು ಅಷ್ಟೇ ಸಿಕ್ಕಾಪಟ್ಟೆ ರೇಟು. ಹಾಗೆ ಕೆಲವ್ರು ಏನು ಮಾಡಿದ್ದಾರೆ ಅಂದರೆ ಪ್ರೀ ಬುಕ್ ಮಾಡಿಬಿಟ್ಟಿದ್ದಾರೆ, ನಮ್ಗೆ ಆ ನಾಲೆಡ್ಜೇ ಇರಲಿಲ್ಲ. ಸೊ ನೆಕ್ಸ್ಟ್ ಮಾಡುವಾಗ ಪ್ರೀ ಬುಕ್ ಮಾಡ್ಕೋಬೇಕು ನಾವು, ಇಲ್ಲ ಅಂದರೆ ನಮಗೆ ಇಷ್ಟ ಆಗಿರೋ ಗಣಪತಿಗಳು ಸಿಗೋದಿಲ್ಲ. ಅದು ಬೇಡ, ಬೇರೆ ಇಟ್ಕೊಳ್ಳೋಣ. ಅಲ್ಲಿದೆ ಅಲ್ಲಿದೆ ಚಿಕ್ಕ ಚಿಕ್ಕದು, ಚಿಕ್ಕ ಸಾಕು ಗೌರಿ, ಅಷ್ಟು ದೊಡ್ಡದು ಬೇಡ. ಅದಾಮೇಲೆ ತಕ್ಕೊಳ್ಳೋಣ ಅದು, ನಾನು ತೆಗಿತೀನಿ. ಎಲ್ಲ ಗೌರಿ ಇಟ್ಕೊಳ್ಳೋಣ ಇರು.
ಅಲ್ಲೇ ಇದೆ ನೋಡು, ರೈಟ್ ಸೈಡಲ್ಲಿ ಅಲ್ಲಿ.
ಹಾ, ಬೇರೆಯವ್ರು ಎತ್ಕೊಂಡು ಹೋಗ್ತಾ ಇರ್ತಾರೆ, ಹಂಗೆಲ್ಲ ಇಡಕ್ಕಾಗಲ್ಲ.
ಅಲ್ಲಲ್ಲಮ್ಮ, ಅಲ್ಲಿದೆ ನೋಡು ಅಂದಿದ್ದು.
ಹಾ, ಆ ಕಡೆ ಇದೆ. ಕಟ್ ಮಾಡು.
ಹಾಂ.
ಸೊ ಫೈನಲಿ ನಮ್ಮ ಬಜೆಟಿಗೆ ತಕ್ಕನಂತೆ ಗಣಪತಿ ಸಿಕ್ತು, ತಗೊಂಡು ಗಣಪತಿ ಗೌರಮ್ಮನ ಮನೆಗೆ ಹೊರಟ್ವಿ. ಸೊ ಇದಿಷ್ಟು ಹಬ್ಬದ preparation ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವ್ಲಾಗ್ ಬಂದು ಹಬ್ಬದ ಹಾಕಿರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಓಕೆ, ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ಬಟ್ ಲೇಟ್ ಆಯಿತು, ಯಾಕೆಂದರೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ನನಗೂ ಟೈಮ್ ಬೇಕಲ್ವ ಎಡಿಟಿಂಗ್ ಮಾಡಿ. ಹಾಗಾಗಿ ಇವಾಗ ವಿಶಸ್ ತಿಳಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರೋರು ಏನೋ ಬೇಜಾರು ಮಾಡ್ಕೋಬೇಡಿ, ಓಕೆನಾ?